Hi everyone, ಎಲ್ಲರಿಗೂ very good evening. Welcome to my life. ಎಲ್ಲರನ್ನೂ ನನ್ನ ಬ್ಲಾಗ್ನಲ್ಲಿ welcome ಮಾಡುತ್ತಾ ಬನ್ನಿ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾವಿವತ್ತು ನಮ್ಮ ಋತುಂಗ್ ಬೆಟ್ಟ ಗಾರ್ಡನ್ಗೆ ಬಂದಿದ್ದೀವಿ. ಋತುಂಗ್ ಬೆಟ್ಟ ಇವತ್ತು ಈ ವ್ಲಾಗ್ನಲ್ಲಿ ನಿಮಗೆ ನಮ್ಮ ಋತುಂಗ್ ಬೆಟ್ಟದ ಗಾರ್ಡನನ್ನು ತೋರಿಸ್ತೀನಿ ಫ್ರೆಂಡ್ಸ್.
तुम्ही मला सपोर्ट द्यावा, मला येत नाही.
ಮಕ್ಕಳಿಗೆ ಆಟ ಆಡಲಿಕ್ಕೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇದು ಗಾರ್ಡನು ತುಂಬ ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಊಟ ಎಲ್ಲ ತೊಗೊಂಡು ಬಂದಿದ್ವಿ ಫ್ರೆಂಡ್ಸ್, ಊಟ ಮಾಡ್ಕೊಂಡ್ವಿ. ಊಟ ಮಾಡಿಬಿಟ್ಟು ಇವಾಗ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಹಾಯ್ ಹೇಳಿ, ಹೇಗೆ ಅನಿಸ್ತಾ ಇದೆ?
Super super very nice.
super. Okay ನೋಡಿ ಫ್ರೆಂಡ್ಸ್, ಐರಾವತ ಐರಾವತ ಎಲಿಫೆಂಟ್ ಅದನ್ನು ಸ್ಲೈಡಿಂಗ್ ಮಾಡ್ತಾ ಇದ್ದಾರೆ. ಮಕ್ಕಳಿಗೆ ಆಟ ಆಡೋಕ್ಕೆ ಚೆನ್ನಾಗಿದೆ ಇದು. ಗೋ ಅನಿ ಗೋ. ಹ್ಞೂ ಏ ಲೌಕರ. ಇದು ಹೊರಗಡೆ ಇಲ್ಲಿ ಪ್ಲೇ ಇದೆ ಸ ಫ್ರೆಂಡ್ಸ್. ಈ ಥರ ಇಲ್ಲಿ ಹೊರಗಡೆ ಹೋಗೋದು. ಹಾಂ, ಇದು ನೋಡಿ ಫ್ರೆಂಡ್ಸ್, ವ್ಯೂ ತುಂಬ ಚೆನ್ನಾಗಿದೆ ಇಲ್ಲಿ. ಮಕ್ಕಳು ಫೋಟೋ ಮೇಲೆ ಫೋಟೋ ತಕ್ಕೋತಾ ಇದ್ದಾರೆ ಫ್ರೆಂಡ್ಸ್.
खाली करा मला
ಜಿಬ್ರಾ
हात
ಹಾ ಇಲ್ಲಿ ನೋಡಿ, ಜಿಬ್ರಾ ಜೊತೆ ಫೋಟೋ.
पुढं जा.
ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ಮಕ್ಕಳಿಗೆ ಆಟ ಆಡೋಕ್ಕೆ ಎಲ್ಲ ನಿಯರ್ ಇದ್ದವರು ಇಲ್ಲಿ ತುಂಬ ಬಂದು ಟೈಮ್ ಸ್ಪೆಂಡ್ ಮಾಡ್ತಾರೆ ರಜೆ ಇದ್ದಾಗ.
ते हात नीट लाव ग, उलट फिरवाले बघ तू.
ತುಂಬ ನೋಡಿ ವ್ಯೂ ತುಂಬ ಚೆನ್ನಾಗಿ ಬರ್ತಾ ಇದೆ.
उलटे खूप. हम्म. इकडे येते का?
Monitor lizard. Monitor lizard राहते, मॉनिटर लिझार्ड राहते.
हे बी आहे म्हणा.
अय्यो बघा.
इथं कुठं आहे ग? रस्ता बंद.
वाव
आणि प्लस करू नका, ते नको, राहून दे तेवढंच.
झूम नको.
वाव, ते सगळं बिल्डिंग नदी बाई तिथं. बाई तिथं पुढे जा. बाबू गेला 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 गेला.
ए अंतने बोलणार.
ते मेसेज पण पाठवतो. ऊ किती परत
हां.
ते बुड्ढा किती कुठे जाते खाली बघ. बुड्ढा खाली बुड्ढा किती ते बघ.
ಓಕೆ ಫ್ರೆಂಡ್ಸ್, ನಾವಾದರೂ ತುಂಬ ಎಂಜಾಯ್ ಮಾಡ್ತಾ ಇದ್ದೀವಿ. ಈವ್ನಿಂಗ್ ಹೋಗ್ತೀವಿ ಮನೆಗೆ. ಓಕೆ ಫ್ರೆಂಡ್ಸ್, ನಮ್ಮ ಋತುಂಗ್ ಬೆಟ್ಟಂದು ಸ್ವಲ್ಪ ಸಣ್ಣ ವ್ಯೂ ನಿಮಗೆ ತೋರಿಸಿದ್ದೀನಿ.
मोठे झाले झालेला.
ಹೇಗೆ ಅನ್ನಿಸ್ತಾ ಅಂತ ವಿಡಿಯೋದಲ್ಲಿ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ ಪ್ಲೀಸ್. ಎಲ್ಲರೂ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್ ಬಾಯ್.
पकडू लावू.